ಮನೆ ಬಾಡಿಗೆ ಕಟ್ಟಕ್ಕಾಗದೇ ಇರುವಂಥ ರೇಖಾ ಇವತ್ತು ನಮ್ಮದು ಅಂತ ಒಂದು ಸ್ವಂತ ಮನೆ ಇದೆ, ಖುಷಿ ಇದೆ ಜೀವನದಲ್ಲಿ.
ಹಸಿರು ಮೂಲಿಕೆ ಪ್ರತಿಯೊಂದು ಎಲ್ಲ ಮಶಾಣದಲ್ಲಿರೋ ಪ್ರತಿಯೊಂದು ಎಕ್ಕದ ಹೂವು, ಕಕ್ಕೆ ಹೂವು, ಎಲ್ಲ ಹೂವು ಇದಕ್ಕೆ ಬೆರಕೆ ಮಾಡಿ 108 ಥರ ಹಾಕೊಂಡು ಅಲ್ಲಿ ತಡೆ ಹೊಡೆದ್ರೆ ಆ ತಡೆ ಪರಿಹಾರ ಆಯ್ತು.
ಇಲ್ಲಿ ಯಾವ ಥರ ಟೋಕನು ಇಲ್ಲ, ಇಲ್ಲಿ ಯಾವ ಥರ 1 ರೂಪಾಯಿ ಏನಕ್ಕೂ ಕೊಡಂಗಿಲ್ಲ. ಹರಕೆ ಕಾಸು ಅಂತ ಕಟ್ಟೋಗು ಅಂತ ಹೇಳೋದು ನನ್ಗೆ ಇವತ್ತಿಗೂ ನೆನಪಿದೆ. ನಾನು ಹರಕೆ ಕಾಸು ಕಟ್ಟೋದಕ್ಕೂ ನನ್ನ ಹತ್ರ 10 ರೂಪಾಯಿ ಇರಲಿಲ್ಲ, 11 ರೂಪಾಯಿ ನಾನು ಬೇರೆಯವ್ರ ಹತ್ರ 10 ರೂಪಾಯಿ ಸಾಲ ಮಾಡಿ ನನ್ನ ಹತ್ರ 1 ರೂಪಾಯಿ ಹಾಕಿ 11 ರೂಪಾಯಿ ನಾನು ಹರಕೆ ಕಾಸು ಕಟ್ಟಿ ನಾನು ಹೋಗಿದ್ದು. ಸ್ವಲ್ಪ ಹೋಟ್ಲು ಮಾಡಿದ್ವಿ, ಹೋಟ್ಲು ಮಾಡಿ ಇಂಪ್ರೂವ್ಮೆಂಟ್ ಆಗಿ.
ಶ್ರೀ ಪಟ್ಟಲದಮ್ಮ ದೇವಸ್ಥಾನದಲ್ಲಿ 3 ಸರಿ ತಡೆ ಹೊಡಿತೀವಿ. ಫಸ್ಟು ಒಂದು ಸಾರಿ ಬಂದಾಗ ಅವರ ತೀರ್ಥ ಸ್ನಾನ ಮಾಡಿಸಿ ಒಂದು ತಡೆ ಹೊಡಿತೀವಿ. ಆವಾಗ ಒಂದು ಸ್ವಲ್ಪ ಅವ್ರದ್ದೇನೇ ಒಂದು ದುಷ್ಟಶಕ್ತಿ ಅವ್ರ ಮೇಲೆ ಇದ್ರೂ ಒಂದು ಸರಿಗೆ ಯಾವುದು ಪರಿಹಾರ ಆಗೋದಿಲ್ಲ. ಅಮ್ಮನ ಹತ್ರ ಬಂದು ಬೇಡ್ಕೊಂಡು ಎರಡನೇ ಸರಿ ತಡೆ ಹೊಡೆದಾಗ ಅವ್ರಿಗೆ ಕಷ್ಟ ಪ್ರತಿಯೊಂದು ಹೇಳ್ಕೊಳ್ತಾರೆ. ಮೂರನೇ ಸರಿ ಅವ್ರ ಕಷ್ಟ ಎಲ್ಲ ಹೇಳ್ಕೊಂಡು ಅವ್ರು 90% ಪರಿಹಾರ ಆಗದೆ ಅಂದಾಗ ಶ್ರೀಚಕ್ರನ ಅವ್ರಿಗೆ ದರ್ಶನ ಮಾಡಿಸಿ ನಿಮಗೆ ಇನ್ನು ಒಳ್ಳೇದಾಯ್ತದೆ, ನೆಮ್ಮದಿಯಾಗಿ ನಿಮ್ಮ ಮನೇಲಿ ಬಾಳಾಟ ಮಾಡಿ ಅಮ್ಮನ ನೆನ್ಕೊಳ್ಳಿ, ಅಮ್ಮನ ಪೂಜೆ ಮಾಡ್ಕೊಂಡು ಹೋಗಿ ಅಂತ ಶ್ರೀಚಕ್ರ ದರ್ಶನನ ಮೂರನೇ ಸರಿಗೆ ತೋರಿಸ್ತೀವಿ. ಫಸ್ಟೇ ಬಂದಾಗ ನಾವು ಶ್ರೀಚಕ್ರ ದರ್ಶನನ ತೋರಿಸೋದಿಲ್ಲ. ಅಮ್ಮನ ಬಗ್ಗೆ ಎಲ್ಲ ತಿಳ್ಕೊಂಡು ಪ್ರತಿಯೊಂದು ವ್ಯವಹಾರ ಒಂದು ಸಾರಿ ಹೊಡೆದ ಇಟ್ಕೆನೆ 10% ಕಮ್ಮಿ ಆಯ್ತದೆ, ಎರಡು ಸಾರಿ ಹೊಡೆದ ಇಟ್ಕೆನೆ 40% ಹೋಯ್ತದೆ, ಮೂರನೇ ಸಾರಿ ಹೊಡೆದ ಇಟ್ಕೆನೆ 60% ಸಂಪೂರ್ಣ ಆಗಿ 100% ಸಂಪೂರ್ಣ ಆಯ್ತದೆ. ಪೂಜೆ ಸಂಪೂರ್ಣ ಆದಮೇಲೆ ಶ್ರೀಚಕ್ರನ ದರ್ಶನ ಮಾಡಿದ್ರೆ, ಶ್ರೀಚಕ್ರ ದರ್ಶನ ಮಾಡುವಾಗ ನಾವು ಗಾಯತ್ರಿ ಮಂತ್ರನ ಫುಲ್ ಪಠಿಸ್ತೀವಿ. ಇದು ತಡೆಗೆ ಬೇರೆ ಮಂತ್ರ, ತಾಯ್ತ ಕಟ್ಟೋಕ್ಕೆ ಬೇರೆ ಮಂತ್ರ, ಪೂಜೆ ಮಾಡೋಕ್ಕೆ ಬೇರೆ ಮಂತ್ರ, ಶ್ರೀಚಕ್ರ ದರ್ಶನ ಮಾಡೋಕ್ಕೆ ಅಭಿವೃದ್ಧಿಗೋಸ್ಕರ ಮಂತ್ರ. ಅದನ್ನು ದರ್ಶನ ಮಾಡಿಸಿ ಅದ್ರ ಮೇಲೆ ಕೈ ಇಟ್ಟು ಅವ್ರಿಗೆ ಮಂತ್ರಾಕ್ಷತೆ ಹಾಕಿ ಒಳ್ಳೇದಾಲಿ ಅಂತ ಕಳಿಸ್ಕೊಡ್ತೀವಿ.
ನಮ್ಮ ಹೆಸರು ರೇಖಾ ಅಂತ, ನಾವು ಬೆಂಗಳೂರಿಂದ ಬಂದಿದ್ದೀವಿ. ನಮ್ಮದು ಕುಲದೇವತೆ ಇದು ಶ್ರೀ ಪಟ್ಲದಮ್ಮ ದೇವಿ ಅಂತ. ಮತ್ತು ನಾವು ಸುಮಾರು ವರ್ಷಗಳಿಂದನೂ ನಾವಿಲ್ಲಿ ನಮ್ಮ ಅತ್ತೆ ನಮ್ಮ ತಾತ ಅವರಿಂದನೂ ಪೂಜೆ ಪುರಸ್ಕಾರ ಮಾಡ್ಕೊ ಬರ್ತಾ ಇದ್ದಾರೆ. ಅದನ್ನು ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಅಮ್ಮನ ಪವಾಡ ಏನಿದೆ ಅಂತಂದರೆ, ನಾನು ಮುಚ್ಚುಮರೆ ಇಲ್ದೇನೆ ಹೇಳ್ತೀನಿ. ನಾನು ಒಂದು ಟೈಮಲ್ಲಿ ಸುಮಾರು ಮ್ಯಾಕ್ಸಿಮಮ್ ಒಂದು 12 ವರ್ಷದ ಹಿಂದೆ ಉದಾಹರಣೆ ನಾನು ಕೊಡ್ತಾ ಇರೋದು. ನಾನು ಇಲ್ಲಿಗೆ ಬಂದು ತುಂಬ ಕಣ್ಣೀರಿಟ್ಟಿದ್ದೀನಿ. ತುಂಬ ಅಂದರೆ ತುಂಬ ತಿನ್ನೋಕ್ಕೊಂದು ಹೊತ್ತು ಊಟಕ್ಕೂ ಗತಿ ಇಲ್ಲದೆ ಇರೋ ಥರ ನಾವು ಬದುಕಿದ್ದೀವಿ, ಜೀವನ ಮಾಡಿದ್ದೀವಿ ಬೆಂಗಳೂರಲ್ಲಿ. ನಾವು ಫಸ್ಟು ಇಲ್ಲಿಗೆ ಬಂದಾಗ ಬಾಡಿಗೆ ಮನೆಯಲ್ಲಿದ್ದು ಅಂತಂದರೆ ನಮಗೆ ಬಾಡಿಗೆ ಕಟ್ಟೋದಕ್ಕೂ ನನಗೆ ಕಾಸಿರಲಿಲ್ಲ. ನಮ್ಗೆ ಆ ಥರ ತುಂಬ ಅಂದರೆ ತುಂಬ ಕಷ್ಟದಲ್ಲಿದ್ದೆ, ಅಷ್ಟು ಅಂದರೆ ಅಷ್ಟು ಕಷ್ಟದಲ್ಲಿದ್ದೆ. ಬಂದು ನಾನು ಒಂದು ಟೈಮಲ್ಲಿ ಕುತ್ಕೊಂಡು ಅಳ್ತಾ ಇದ್ದೆ. ಹಂಗೂ ಅಮ್ಮ ಹೇಳಿದ್ರು, ಯಾರು ಅಮ್ಮ ಅಂತಂದ್ರೆ ನಮ್ಮ ಪೂಜಾರಮ್ಮರ ಅಮ್ಮ ಇದಾರಲ್ಲ, ಅವ್ರು ಹೇಳಿದ್ರು, ಯಾಕಮ್ಮ ಅಳ್ತಾ ಇದೀಯ ಅಂತ. ಏನಿಲ್ಲ, ಹಿಂಗೆ ಹಿಂಗೆ ಈ ತರ ಕಷ್ಟ ಅಂತ. ನೀನೇನು ಮಾಡಬೇಡ, ಅಮ್ಮನ್ಗೊಂದು ಹರಕೆ ಕಾಸು ಅಂತ ಕಟ್ಟೋಗು ಅಂತ ಹೇಳುದು. ನನ್ಗೆ ಇವತ್ತಿಗೂ ನೆನಪಿದೆ, ನಾನು ಹರಕೆ ಕಾಸು ಕಟ್ಟೋದಕ್ಕೂ ನನ್ನ ಹತ್ರ 10 ರೂಪಾಯಿ ಇರಲಿಲ್ಲ, 11 ರೂಪಾಯಿ ನಾನು ಬೇರೆಯವ್ರ ಹತ್ರ 10 ರೂಪಾಯಿ ಸಾಲ ಮಾಡಿ ನನ್ನ ಹತ್ರ 1 ರೂಪಾಯಿ ಹಾಕಿ 11 ರೂಪಾಯಿ ನಾನು ಹರಕೆ ಕಾಸು ಕಟ್ಟಿ ನಾನು ಹೋಗಿದ್ದು. ಮತ್ತೆ ಅಮ್ಮನ್ ಗೊತ್ತಿದೆಯಲ್ಲ ನನ್ನ ಕಷ್ಟ ಏನು ಅಂತ. ಮತ್ತೆ ನಾವು ಇಲ್ಲಿಂದ ಹೋದ್ಮೇಲೆ ನಾವು ಸ್ವಲ್ಪ ಹೋಟ್ಲು ಮಾಡಿದ್ವಿ. ಹೋಟ್ಲು ಮಾಡಿ ಇಂಪ್ರೂವ್ಮೆಂಟ್ ಆಗಿ ಇವತ್ತು ಜೀವನದಲ್ಲಿ ಚೆನ್ನಾಗಿದ್ದೀವಿ, ಖುಷಿಯಾಗಿದ್ದೀವಿ, ಹ್ಯಾಪಿಯಾಗಿದ್ದೀವಿ. ಇವತ್ತು ನಾನು ಅದೇ ರೇಖಾ, ಬಾಡಿಗೆ ಮನೆ, ಬಾಡಿಗೆ ಕಟ್ಟಕ್ಕಾಗದೇ ಇರುವಂಥ ರೇಖಾ ಇವತ್ತು ನಮ್ಮದು ಅಂತ ಒಂದು ಸ್ವಂತ ಮನೆ ಇದೆ, ಖುಷಿ ಇದೆ ಜೀವನದಲ್ಲಿ. ನಾನು ಅಮ್ಮನ ಬಗ್ಗೆ ಮಾತಾಡೋದಕ್ಕೆ ನನಗೆ ರೋಮಾಂಚನ ಆಗ್ತಾ ಇದೆ. ಅಮ್ಮ ಅಂದ್ರೆ ಅಷ್ಟು ಅಂದ್ರೆ ಅಷ್ಟು ಪವರ್ಫುಲ್ ಅಮ್ಮ. ಇಷ್ಟೆಲ್ಲ ಕಾರಣ ಯಾರು ಅಂದ್ರೆ ಅಮ್ಮ. ಆ ಅಮ್ಮ ಅಂದ್ರೆ ನಮ್ಮ ಪಟ್ಲದಮ್ಮ, ನನ್ನ ಜೀವ ಅವಳು. ಇಲ್ಲಿ ಯಾವ ತರ ಟೋಕನು ಏನಿಲ್ಲ. ಏನಕ್ಕೆ ಅಂದ್ರೆ ಈಗ ಬೇರೆ ಕಡೆ ಬಂದ್ರೆ ಎಲ್ಲದಕ್ಕೂ ಈಗ ಅರ್ಚನೆ ಮಾಡ್ಬೇಕು ಅಂದ್ರೂ ಟೋಕನ್ ತಗೋಬೇಕು ಅಂತ ಹೇಳ್ತಾರೆ, ತಡೆ ಒರೆಸ್ಬೇಕು ಅಂದ್ರೂ ಟೋಕನ್ ತಗೋಬೇಕು ಅಂತ ಅಂತಾರೆ, ಎಲ್ಲದಕ್ಕೂ ಟೋಕನ್ ಕೇಳ್ತಾರೆ. ಬಟ್ ಇಲ್ಲಿ ಯಾವ ತರ ಟೋಕನು ಇಲ್ಲ, ಇಲ್ಲಿ ಯಾವ ತರ 1 ರೂಪಾಯಿ ಏನಕ್ಕೂ ಕೊಡಂಗಿಲ್ಲ. ಅದ್ ನಾನು ಬಂದಿದ್ದೀನಿ, ನನ್ನ ಇಷ್ಟ, ನನ್ನ ಖುಷಿ, ಬಂದ್ರೆ ನಾನು ಕೊಟ್ರೆ ಕೊಡ್ಬೋದು, ಕೊಟ್ಟಿಲ್ಲ ಅಂದ್ರೆ ನೀವ್ ಯಾಕೆ ಕೊಟ್ಟಿಲ್ಲ ಅಂತ ಅದನ್ನು ಅವ್ರು ಕೇಳೋದಿಲ್ಲ. ಬಂದ್ರೆ ಇಲ್ಲಿ ಹೊಟ್ಟೆ ತುಂಬಾ ಊಟ ಹಾಕ್ತಾರೆ, ಆರಾಮಾಗಿ ಊಟ ಮಾಡ್ಕೊಂಡು ಆರಾಮಾಗಿ ಒಂದ್ ಟೈಮ್ ದರ್ಶನ ಮಾಡ್ಕೊಂಡು ಹೋಗಿ, ನಿಮ್ಗೆ ಗೊತ್ತಾಗುತ್ತೆ ಅಮ್ಮನ ಪವರ್ ಏನು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ.
ನೋಡಿ, ನನ್ನ ಹೆಸರು ರಾಜು ಪಟೇಲ್ ಅಂತೇಳಿ, ಈ ಊರಿನ ಒಬ್ಬ ರೈತ ಮುಖಂಡ. ನಾನು ಈ ದೇವಸ್ಥಾನನ ಇವ್ರ ತಾತ ಪೂಜೆ ಮಾಡ್ತಿರ್ತಾವಿಂದ ನೋಡ್ತಾ ಇದ್ದೀನಿ. ಚಿಕ್ಕ ಹುಡುಗನಲ್ಲಿ ಇಲ್ಲಿ ಬರ್ತಾ ಇದ್ದೆ ನಾನು. ಆಮೇಲೆ ಇವ್ರ ಅಪ್ಪ ಮಾಡುವಾಗಲೂ ಸುಧಾ ನನ್ನ ಜೊತೆಲಿ ಕರ್ಕೊಂಡು ಭಾರಿ ವಿಶ್ವಾಸದಿಂದ ಏನೇನಾಗ್ತದೆ ಅಂತ ನೋಡೋ ಕ್ಯೂರಿಯಾಸಿಟಿ ಇತ್ತು ನನಗೆ. ಹಾಗೆಲ್ಲ ನೋಡ್ತಾ ಇದ್ದೆ ನಾನು. ಆಗಿನ ಕಾಲ ಇವತ್ತು ಕೂಡ ರವಿ ಮಾಡ್ತಾ ಇರೋದನ್ನು ನಾನು ನೋಡ್ತಾ ಇದ್ದೀನಿ. ಈ ದೇವಸ್ಥಾನ ತುಂಬ ಪುರಾತನವಾದದ್ದು, ತುಂಬ ಇತಿಹಾಸ ಇರುವಂಥ ದೇವಸ್ಥಾನ ಇದು. ಇಲ್ಲಿ ಬಂದಂಥ ಒಂದು ಭಕ್ತಾದಿಗಳು ನಿಜವಾಗ್ಲೂ ನನಗೆ ಆಶ್ಚರ್ಯನೇ ಆಗ್ತದೆ. ಯಾಕೆಂದರೆ ಮೊದಲು ಮೊದಲು ನನಗೂ ಏನೂ ಅನಿಸಿರಲಿಲ್ಲ ಇದು. ಆಮೇಲೆ ನೋಡಿದಾಗ ಇದು ಪ್ರತಿಯೊಂದು ಇದು ಡೆವಲಪ್ಪು, ಇಲ್ಲಿ ಜನ ಬರುವಂಥ ಇದು, ಅವ್ರಿಗೆ ಒಳ್ಳೆಯದಾಗಿರುವಂಥದ್ದು ನಾನು ಕೇಳಿರೋದು, ಕಣ್ಣಾರ ಕೇಳಿರೋದು, ಅವ್ರ ಹತ್ರ ತಿಳ್ಕೊಂಡಿರೋದು. ಇದು ನೋಡಿದಾಗ ಇದು ತುಂಬ ಒಂದು ಪವಾಡವಾದಂಥ ದೇವಸ್ಥಾನ ಇದು, ಪುರಾತನವಾದ ದೇವಸ್ಥಾನ, ಇತಿಹಾಸ ಇರುವಂಥ ದೇವಸ್ಥಾನ. ಇಲ್ಲಿ ಇವತ್ತು ಕೂಡ ವರ್ಷಕ್ಕೊಂದ್ಸರಿ ವಿಜೃಂಭಣೆಯಿಂದ ಒಂದು ಕಾರ್ಯಕ್ರಮ ನಡೀತದೆ. ಎಲ್ಲ ಭಕ್ತಾದಿಗಳು ಬರ್ತಾರೆ, ಕುಲ ಬಾಂಧವರೆಲ್ಲ ಬರ್ತಾರೆ. ಎಲ್ಲ ಕಡೆಯಿಂದ ಬಂದು ಮೈಸೂರು, ಮಂಡ್ಯ, ಶ್ರೀರಂಗಪಟ್ಟಣ, ಈ ಕಡೆ ಕನಕಪುರ, ಇಲ್ಲಿಂದೆಲ್ಲ ಬರ್ತಾ ಇದ್ದಾರೆ. ಇಲ್ಲಿ ಈ ದೇವಸ್ಥಾನದ ಪ್ರಾತೀತಿ ಏನು ಅಂತಂದರೆ, ಇಲ್ಲಿ ಬಂದು ಹೋದ್ಮೇಲೆ ಪೂಜೆ ಮಾಡಿಸ್ಕೊಂಡು ಹೋದ್ಮೇಲೆ ಇಲ್ಲಿ ನಮ್ಗೆ ಒಳ್ಳೇದಾಗಿದೆ ಅನ್ನೋದನ್ನು ನಾವೆಲ್ಲರ ಹತ್ರ ಕೇಳಿದ್ದೀನಿ, ನಾನು ಕಂಡಿದ್ದೀನಿ ಕೂಡ. ನಾನು ಕೂಡ ಈ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸಿದಾಗ ನಮ್ಮ ಇಷ್ಟಾರ್ಥಗಳನ್ನ ನಾವು ಅಂದ್ಕೊಂಡಂಗೆ ನಾವು ಅಂದ್ಕೊಂಡಿದ್ದೆಲ್ಲ ಆಗಿದೆ. ಇವತ್ತು ನಾನು ಚೆನ್ನಾಗಿದ್ದೀನಿ ಕೂಡ. ಯಾಕೆಂದರೆ ತಾಯಿಯ ಒಂದು ಆಶೀರ್ವಾದ. ಇಲ್ಲಿ ಭಕ್ತಿಯಿಂದ ಮಾಡ್ತಾರೆ. ಇಲ್ಲಿ ಬರುವಂಥವ್ರು ಇಲ್ಲಿ ಮೊದಲೆಲ್ಲ ಮಾಡ್ತಿದ್ರು ತಡೆ ಹೊಡೆಯುವಂಥ, ಇಲ್ಲಿ ಸ್ನಾನ ಮಾಡಿ ಆ ಕಡೆ ದೇವಸ್ಥಾನದಲ್ಲಿ ಇದಕ್ಕೋಗಿ ಇಲ್ಲಿ ಎಕ್ಕದ ಗಿಡದ ಹತ್ರ ಪ್ರದಕ್ಷಿಣೆ ಬಂದು ಈ ದೇವಸ್ಥಾನ ಪ್ರದಕ್ಷಿಣೆ ಬಂದು ತಾಯಿ ಕೈ ಮುಗಿದು ತಡೆ ಹೊಡೆದು ಓದೋದು ಇಷ್ಟಾರ್ಥ ಕಷ್ಟ ಕಾರ್ಪಣ್ಯಗಳನ್ನು ನಿವೇದನೆ ಮಾಡಿಕೊಂಡು ಅಲ್ಲಿ ಹೋದಂಥ ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ರೀತಿಯಲ್ಲೇ ಆಗಿದೆ. ಈ ಒಂದು ಪವಾಡವಾದಂಥ ದೇವಸ್ಥಾನ ನನ್ನ ನಿಜವಾಗ್ಲೂ ಒಂದು ಆಶ್ಚರ್ಯ ರೀತಿಯಲ್ಲಿ ನನಗೆ ಅನುಭವ ಆಗಿದೆ. ಇವತ್ತು ಕೂಡ ಇಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ. ಪ್ರತಿ ವಾರ ನಾನು ಕೂಡ ಇಲ್ಲಿ ಬರ್ತೀನಿ, ನೋಡ್ತೀನಿ, ಮಾತಾಡಿಸ್ತೀನಿ ಬಂದಂಥ ಭಕ್ತಾದಿಗಳನ್ನ.
ಆ ಪ್ರತಿ ಅಮಾವಾಸ್ಯೆಯಲ್ಲಿ ಒಳ್ಳೆ ಪೂಜೆ ನಡೀತಾ ಇದೆ. ಇವತ್ತು ನಿಜವಾಗ್ಲೂ ಇದು ಮುಂದುವರ್ಸು ನೀನು ಅಂತೇಳಿ ನಾವು ಊರಿನ ಗ್ರಾಮಸ್ಥನಾಗಿ ನಾನು ಹೇಳಿದಾಗ ಅದಕ್ಕೆ ಸ್ಪಂದನೆ ಕೊಟ್ಟು ಇವತ್ತು ಚೆನ್ನಾಗಿ ನಡೀತಾ ಇದೆ. ಒಂದು ಊರು ಅಭಿವೃದ್ಧಿ ಆಗ್ತದೆ, ಭಕ್ತಾದಿಗಳ ಇಷ್ಟಾರ್ಥ ಸಿದ್ಧಿ ಆಗ್ತಾ ಇದೆ.
ನನ್ನ ಹೆಸರು ಅನುಶ್ರೀ ಅಂತ. ನಾವು ಹುಲ್ಕೆರೆಯವರು. ನಮ್ಮ ಮನೆ ದೇವರು ಬಂದು ಪಟ್ಲದಮ್ಮ. ನಮ್ಗೆ ತುಂಬ ಒಳ್ಳೆಯದಾಗೈತೆ. ನಾವು ವರ್ಷಕ್ಕೊಂದ್ಸಲಿ ಕಾರ್ತಿಕೆಯಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಇವಾಗ ಈ ಥರ ಎಲ್ಲ ತಡೆ ಹೊಡಿಯೋದೆಲ್ಲ ಇವಾಗ ರೀಸೆಂಟಾಗಿ ಮಾಡೋರೆ, ಎಲ್ಲ ಒಳ್ಳೆಯದಾಗುತ್ತೆ. ಬಂದು ವಿಸಿಟ್ ಮಾಡಿ ದೇವ್ರನ್ನ ನೀವೂ ನೋಡಿ ಒಳ್ಳೇದಾಗಲಿ ಎಲ್ಲರ್ಗು. ನಮ್ಮ ಮನೆ ದೇವರು ಅಂತಂದಮೇಲೆ ನಮ್ಮ ಜೊತೇಲಿ ಇದ್ದೇ ಇರ್ತಾರೆ ಎಲ್ಲನೂ ಅವರು ತುಂಬ ಚೆನ್ನಾಗಿ.
ಈಗ ನಮ್ಮ ಮನೆ ಕಟ್ತೋ ಎಲ್ಲ ಅಮ್ಮನ ಸೇವೆಯಿಂದ ಆಯಿತು. ಈಗ ಗೃಹಪ್ರವೇಶ ಆಯಿತು, 15 ದಿವಸ ಆಗಿ ಎಲ್ಲ ಒಳ್ಳೆಯದಾಯಿತು.
ನನ್ನ ಮಗನ ಬರ್ತಡೇನೂ ಇಲ್ಲೇ ಮಾಡಿದ್ವಿ. ಗಂಡು ಮಗು ಏನಾದರೂ ಆದರೆ ಮಾಡ್ತೀವಿ ಅಂದಿದ್ವಿ, ಮಾಡಿದ್ವಿ.
ಎಲ್ಲ ಮಾಡೋದು ಎಲ್ಲ ಒಳ್ಳೆಯದಾಗಿತ್ತು ಮಗುನೂ.
ನನ್ನ ಮಗ ಹುಟ್ಲಿ ಅಂತ, ಗಂಡು ಮಗು ಹುಟ್ಲಿ ಅಂತ ಹರ್ಕೆ ಮಾಡ್ಕೊಂಡಿದ್ವಿ. ಅದನ್ನು ತಾಯಿ ಈಡೇರಿಸ್ಕೊಟ್ರು. ಅವರಿಗೆ ಜೋಡಿ ಮರಿ ಕುಯ್ದು ಅವ್ನ ಬರ್ತಡೇನೇ ಇಲ್ಲೇ ಮಾಡಿದ್ವಿ. ನನಗಂತೂ ಇದು ತಾಯಿ ಅವರೇ ಅಂತ ಅನ್ನಿಸ್ತದೆ. ಎಲ್ಲ ಒಳ್ಳೇದಾಗೈತೆ.
ಕಾಣ್ತದ.